ಇವತ್ತು ಶ್ರಾವಣದ ಮೊದಲನೇ ಶುಕ್ರವಾರ. ಇವತ್ತು ಬೆಳಗ್ಗೆನೇ ಎದ್ಬಿಟ್ಟು ದಿನನಿತ್ಯದೆಲ್ಲ ಕೆಲಸಗಳನ್ನೆಲ್ಲ ಮುಗಿಸಿ ನಾನು ಈ ರೀತಿಯಾಗಿ ಇವತ್ತು ರಂಗೋಲಿ ಡಿಸೈನ್ ಬಿಟ್ಟಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ತಿಂಡಿಗೆ ಇವತ್ತು ಏನು ಮಾಡೋಣ ಅಂತ ತುಂಬ ಯೋಚನೆ ಮಾಡ್ತಿದ್ದಾಗ ಶುಕ್ರವಾರ ಆಗಿರೋದ್ರಿಂದ ಪುಳಿಯೋಗರೆ ಮಾಡಿಬಿಡೋಣ ಅಂದ್ಬಿಟ್ಟು ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಪುಳಿಯೋಗರೆ ಮಾಡಿ ತೋರಿಸ್ತೀನಿ. ಬಾಣಲಿಗೆ ಒಂದು 2-3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಅದಕ್ಕೆ ಕರ್ಬೇವು ಹಾಕೊಂಡು ಒಂದು ಇಡೀ ಕರ್ಬೇವು ಹಾಕೊಂಡು ಚೆನ್ನಾಗಿ ಹುರ್ಕೊಂಡು ಎತ್ತಿಟ್ಕೊಳ್ಳಿ. ಮತ್ತು ಕಡಲೆ ಬೀಜನ ಅಷ್ಟೇ ಹುರಿದ್ಬಿಟ್ಟು ಎತ್ತಿಟ್ಕೊಂಡ್ಬಿಡ್ಬೇಕು. ದಿನನಿತ್ಯ ನೀವು ಹೇಗೆ ಪುಳಿಯೋಗರೆ ಮಾಡ್ತೀರೋ ಅದೇ ಥರನೇ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಮೆಣಸಿಕಾಯಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಹುಣಸೆ ರಸನ ಹಾಕ್ಬಿಟ್ಟು ಆನಂತರ ನೀವು ಪೌಡ್ರನ್ನ ಹಾಕೋಬೇಕು. ಪುಳಿಯೋಗರೆ ಪೌಡ್ರು, ಸಕ್ಕರೆ, ಬೆಲ್ಲ, ಇಂಗು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಾದ್ಮೇಲೆ ಅನ್ನ ಹಾಕೊಳ್ಳಿ. ಅದ್ರ ಮೇಲೆ ಬೀಜನ ಫ್ರೈ ಮಾಡ್ಕೊಂಡಿದ್ರಲ್ಲ ಅದನ್ನು ಹಾಕೊಂಡು, ಕರ್ಬೇವನ್ನು ಫ್ರೈ ಮಾಡಿದ್ರಲ್ಲ ಅದನ್ನ ಪೌಡ್ರ್ ತರ ಮಾಡ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಂಡು ಕೊತ್ತಂಬರಿ ಎಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾರೆಲ್ಲ ಮಕ್ಳುಗಳು ತಿನ್ನೋದಿಲ್ವೋ ಅವರು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಯಾಕಂದ್ರೆ ಕರ್ಬೇವು ಫ್ಲೇವರು ತುಂಬಾನೇ ಚೆನ್ನಾಗಿ ಕೊಡುತ್ತೆ. ಸೊ ತಿನ್ನಲ್ಲ ಅನ್ನೋರಿಗೆ ಈ ರೀತಿಯಾಗಿ ನೀವು ಮಾಡ್ಕೊಡ್ಬೋದು. ಜಾಸ್ತಿ ಕರ್ಬೇವು ಹಾಕಿದ್ರೆ ತಿನ್ನಲ್ಲ ಮಕ್ಕಳು ಅನ್ನುವಾಗ ಈ ಟ್ರಿಕ್ಸ್ ಒಂದು ಯೂಸ್ ಮಾಡ್ಕೊಳ್ಳಿ, ತುಂಬಾನೇ ಯೂಸ್ ಆಗುತ್ತೆ. ಎಲ್ಲ ಟಿಫನ್ ಹಾಕೊಟ್ಟೆ. ಸೊ ಅವಳ ಬಾಕ್ಸಿಗೆಲ್ಲ ಇವಾಗ ತುಂಬ್ತಾ ಇದ್ದೀನಿ. ತುಂಬಾ ಆಯಿತು, ಇವಾಗ ಬ್ಯಾಗ್ ರೆಡಿ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ರೆ ತಾಯಂದಿರಿಗೆ ಇದೊಂದು ಕೆಲಸ ತಪ್ಪಿದ್ದಲ್ಲ. ಫಸ್ಟ್ ಅವ್ರನ್ನ ರೆಡಿ ಮಾಡಿ ಕಳಿಸ್ಬಿಟ್ರೆ ಸಾಕಪ್ಪ, ಸಮಾಧಾನವಾಗಿ ಒಂದು 10 ನಿಮಿಷ ರಿಲ್ಯಾಕ್ಸ್ ಆಗ್ಬೋದು. ಇವತ್ತು ನಾನು ರಿಲ್ಯಾಕ್ಸ್ ಆಗೋದಕ್ಕೆ ಫಸ್ಟ್ ಪೂಜೆ ಆಗಬೇಕು. ಪೂಜೆ ಆದ್ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೋದು ಅಂತಂದ್ರೆ ಇನ್ನು ಪೂಜೆ ಆಗಿಲ್ಲ ಅನ್ನೋದೊಂದು ಮೈಂಡಲ್ಲಿ ಇರುತ್ತೆ. ಸೊ ಬೆಳಿಗ್ಗೆನೆ ಬೇಗ ಪೂಜೆ ಮುಗಿಸ್ಕೊಂಡ್ಬಿಟ್ರೆ ಮನ್ಸಿಗೂ ಕೂಡ ಸಮಾಧಾನ ಆಗುತ್ತೆ. ಪೂಜೆ ಸಾಮಾನೆಲ್ಲ ತೊಳೆದ್ಬಿಟ್ಟು ಎಲ್ಲ ಬೆಳಗ್ಗೆ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡ್ಕೊಳಕ್ಕೆಲ್ಲ ರೆಡಿ ಮಾಡ್ಕೊಂಡೆ. ಅಪ್ಪು ಕೂಡ ಫಸ್ಟ್ ನಾನೇ ಬೆಳಗ್ಬೇಕು ಅಂತ ಓಡ್ ಬಂದ. ಸರಿ, ಫಸ್ಟ್ ಅವನಿಗೆ ಕೊಟ್ಬಿಡೋಣ ಅಂತ ಎಲ್ಲ ಬೆಳಗ್ಗೆ ಕೊಟ್ಟೆ. ಆದ್ರೆ ನಿನ್ನೆ ನಾನು ಈ ಪೂಜೆ ಸಾಮಾನೆಲ್ಲ ತೊಳ್ಕೊಬೇಕಾಯ್ತು. ಬಟ್ ನಿನ್ನೆ ಅಮಾಸೆ ಆಗಿರೋದ್ರಿಂದ ಪೂಜೆ ಸಾಮಾನೆಲ್ಲ ತೊಳೆಯೋಕ್ಕಾಗಿರ್ಲಿಲ್ಲ. ಯಾಕಂದ್ರೆ ಅಮಾಸೆ ದಿನ ಕಳಸ ಎಲ್ಲ ಎತ್ತೋ ಹಾಗಿರ್ಲಿಲ್ಲ. ಸೊ ಕಳಸ ಎತ್ತಬಾರ್ದು ಅನ್ನೋ ಕಾರಣದಿಂದಾಗಿ ನಿನ್ನೆ ನಾನು ಕಳಸ ಎತ್ತಿದ್ದಲೆ ಇವತ್ತು ಶುಕ್ರವಾರ ಬೆಳಗ್ಗೆ ಕಳಸ ಸೊಡ್ಲಿಸಿ ಎತ್ಕೊಂಡೆ. ಕೂಡ ಗೊತ್ತಿರ್ಲಿಲ್ಲ ನಾನು. ಆದ್ರೆ ಯಾವಾಗ್ಲೂ ನಾನು ಗುರುವಾರದ ಹಿಂದಿನ ದಿನನೇ ಎಲ್ಲ ಪೂಜೆ ಸಾಮಾನುಗಳನ್ನೆಲ್ಲ ತೊಳೆದು ಬೆಳೆದು ಇಟ್ಕೊಂತಿದ್ದೆ. ಅಮಾಸೆ ಹುಣ್ಣಿಮೆಯಲ್ಲಿ ಮಾತ್ರ ಕಳಸನ ಸೊಡ್ಲಿಸ್ಬಾರ್ದು ಅಂತ ಅಂದ್ಬಿಟ್ಟು ಮಾತು ಬಂತು. ಸೊ ಹಾಗಾಗಿ ಅವತ್ತಿಂದ ನಾನು ಅಮಾಸೆ ಮತ್ತೆ ಹುಣ್ಣಿಮೆಗಳಲ್ಲಿ ಕಳಸನ ಸೊಡ್ಲಿಸೋದು ಬಿಟ್ಬಿಟ್ಟೆ. ಸೊ ಪೂಜೆ ಎಲ್ಲ ಆಯ್ತು, ಲೋಬನೆಲ್ಲ ಹೊಗೆ ಕೊಟ್ಬಿಟ್ಟು ಮನೇಲಿ ನಾವು ಪಕ್ಕದಲ್ಲೇ ಇರೋ ದೇವಸ್ಥಾನ ಕೊಟ್ಟು ಪ್ರತಿ ಶುಕ್ರವಾರ ನಾನು ಮಾಡಿದೆ. ಪ್ರತಿ ಶುಕ್ರವಾರ ಪಕ್ಕದಲ್ಲಿರೋ ಓಂ ಶಕ್ತಿ ಟೆಂಪಲ್ಗೆ ಹೋಗಿ ಬರ್ತೀನಿ. ಪ್ರತಿ ಶುಕ್ರವಾರ ಅಲ್ಲಿಗೆ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಮನಸ್ಸಿಗೆ ಏನೋ ಒಂಥರ ರಿಲ್ಯಾಕ್ಸ್ನೆಸ್ ಅಂತ ಅನ್ಸುತ್ತೆ. ಇವತ್ತು ಕೂಡ ಶ್ರಾವಣ ಶುಕ್ರವಾರ ಆಗಿರೋದ್ರಿಂದ ದೇವಸ್ಥಾನದಲ್ಲೂ ಕೂಡ ಒಳ್ಳೊಳ್ಳೆ ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ರು. ಸೊ ನಮ್ಮಪ್ಪು ಎಲ್ಲಿ ಹೋದ್ರು ಕೂಡ ಕಾರ್ ಓಡಿಸೋದು ಮಾತ್ರ ಬಿಡೋದಿಲ್ಲ. ಸೊ ಕೊನೆಗೆ ಅಲ್ಲಿ ಹೋದು ಪ್ರಸಾದ ಕೊಟ್ಟರು. ಪ್ರಸಾದ ಬಂದ್ಬಿಟ್ಟು ರಾಗಿ ಗಂಜಿ ಮತ್ತೆ ಪೊಂಗಲ್ ಕೊಟ್ಟಿದ್ರು. ನಮ್ಮಪ್ಪು ಪೊಂಗಲ್ಲು ಮತ್ತೆ ರಾಗಿ ಗಂಜಿ ಎಲ್ಲ ಎತ್ಕೊಂಡ್ಬಂದ್ರೆ ಅವನು ಕೂಡ ಎಲ್ಲ ನನಗೆ ಬೇಕು ಅಂತ ಎತ್ತಿಟ್ಕೊಂಡ. ನಾವು ಸ್ವಲ್ಪ ಪ್ರಸಾದ ಸ್ವೀಕರಿಸೋಣ ಅಂತ ಅಂದ್ಬಿಟ್ಟು ಪ್ರಸಾದ ತಿಂದ್ವು. ಇವತ್ತಿನ ನಮ್ಮಪ್ಪನ ಬ್ರೇಕ್ಫಾಸ್ಟ್ ಗಂಜಿ ಪೊಂಗಲ್ ಆಗಿತ್ತು, ಮತ್ತೆ ಅದ್ರ ಜೊತೆಗೆ ಹಣ್ಣು ತಿಂದ ಅಷ್ಟೇನೆ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ಒಂದು ಮುಗ್ದೋಯ್ತು. ರಾಗಿ ಗಂಜಿ ಅಂತೂ ತುಂಬಾ ಚೆನ್ನಾಗಿತ್ತೇನೋ, ಬಿಡ್ಲೇ ಇಲ್ಲ ಅವನು.